ನಾನು ನಾನು ಲೇಟಾಗಿ ಬಂದಿಲ್ಲ ತಾನೆ?
ಇಲ್ಲ ಇಲ್ಲ, ಸರಿಯಾದ ಟೈಮ್ಗೆ ಬಂದೆ ನೀನು.
ಇನ್ನೂ ಥರ್ಟಿ ಮಿನಿಟ್ಸ್ ಇದೆ.
ಆ ನಾನು ಹೇಗೆ ಗಾಡಿ ಓಡಿಸ್ಕೊಂಡ್ ಬಂದೆ ಗೊತ್ತಾ? ಪ್ಲೇನ್ ತರ ಹಾರಿಸ್ಕೊಂಡ್ ಬಂದೆ ಅಪ್ಪ. ಇವತ್ತು ನಾನು ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳೋಕೆ ಆಗ್ತಾ ಇಲ್ಲ ನನಗೆ.
ನೋಡುವಂತ ಅವಶ್ಯಕತೆನೇ ಇಲ್ಲ, ಗೊತ್ತಾಗ್ತಾ ಇದೆ.
ಅಯ್ಯೋ ಅದೆಲ್ಲ ಬಿಡಿ, ಆದ್ರೆ ಬೇರೆ ಎಲ್ಲ ಸೆಟ್ ಆಗಿದೆ ತಾನೆ? I mean ಪುಟ್ಟಿ ಹಾಗೂ ಅನು ಇಬ್ರು ಬ್ಯಾಕ್ ಸ್ಟೇಜ್ ರೆಡಿ ಆಗಿದ್ದಾರೆ ತಾನೆ?
ಅನು ಬರ್ತಾ ಇದ್ದಾಳೆ.
ಅನು ಬರ್ತಾ ಇದ್ದಾಳೆ ಅಂತಂದ್ರೆ? ಅನು ಇಲ್ಲಿ ಯಾಕಿಲ್ಲ?
ನಂದು ಮತ್ತೆ ಮಮ್ಮಿ ಡ್ರೆಸ್ ಎಲ್ಲರಿಗಿಂತ ಪ್ರೀತಿಯಾಗಿದೆ. ಆದ್ರೆ ಮಮ್ಮಿ ಇನ್ನೂ ಬಂದಿಲ್ಲ.
ಬಂದ್ಬಿಡ್ತಾರೆ ಪುಟ್ಟ.
Don't worry, ನಿನ್ ಪರ್ಫಾರ್ಮೆನ್ಸ್ ಶುರು ಆಗಕ್ಕಿನ್ನೂ ಅರ್ಧ ಗಂಟೆ ಇದೆ ಅಲ್ವಾ?
ಮಮ್ಮಿ ಲೇಟ್ ಮಾಡಲ್ಲ ತಾನೆ?
ಅಯ್ಯೋ ಖಂಡಿತ ಇಲ್ಲ.
ನಡಿ ನಡಿ, ಅಷ್ಟೊತ್ತಿಗೆ ನೀನ್ ರೆಡಿ ಆಗು, ನಡಿ.
ಹಾ ಹಾ ನಡಿ ನಡಿ.
ಹಾ ಆಯ್ತು ಆಯ್ತು ನೋಡು.
ಆ ಸರಿ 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 ಸರಿ, ದಾರಿಲಿ ಐಸ್ ಪ್ಯಾಕ್ ತಗೋತೀನಿ.
ಹಾ ಸರಿ ಸರಿ.
ಹಾ ಅನುಜ್,
ನೀನ್ ಈಗಾಗ್ಲೇ ಇಲ್ಲಿ ಇರ್ಬೇಕಿತ್ತು ಅನು, ಎಲ್ಲಿದೆ ನೀನು?
ಹಾ ನಾನು ಅಲ್ಲಿ ಇರ್ಬೇಕಿತ್ತು, ಇನ್ನೇನ್ ಹೊರಡ್ತಾ ಇದ್ದೀನಿ ಅನುಜ್, ನೀವು ನೋಡ್ತಾ ಇರಿ, ಬಂದೇ ಬಿಡ್ತೀನಿ.
ಅನು ಅನು ಅನು, ಇವತ್ತು ನಮ್ಮ ಮೂವರಿಗೂ ತುಂಬಾ special day. It's our moment, it's our thing. Please ಬೇಗ ಬಂದ್ಬಿಡು ನೀನು, ಪ್ಲೀಸ್ ಬೇಗ ಬಂದ್ಬಿಡು.
ಹಾ ಹಾ ನಾನು ಇನ್ನೇನ್ ಬಂದ್ಬಿಟ್ಟೆ, ಬೇಗ ಬರ್ತೀನಿ, ನೋಡ್ತಾ ಇರಿ, ಬೇಗ ಬರ್ತೀನಿ.
ಅನುಪಮ,
ಮಮ್ಮಿ ಎಲ್ಲಿ ಬರ್ತಿದ್ದಾರೆ ಅಂತ ಫೋನ್ ಮಾಡಿ ಕೇಳಿ ಅಣ್ಣ. ಎಲ್ಲರೂ ರೆಡಿ ಆದ್ರು, ಆದ್ರೆ ಮಮ್ಮಿ ಇನ್ನೂ ಬಂದಿಲ್ಲ. ಕೇವಲ ಟ್ವೆಂಟಿ ಫೈವ್ ಮಿನಿಟ್ಸ್ ಅಷ್ಟೇ ಉಳಿದಿರೋದು.
Don't worry ಪುಟ್ಟ, ಮಮ್ಮಿ ರೆಡಿ ಆಗೋದಕ್ಕೆ ಬರೀ ಫೈವ್ ಮಿನಿಟ್ಸ್ ಬೇಕು ಅಷ್ಟೇ. ಓಕೆ?
ಅವ್ರು ಬರೋಷ್ಟ್ರಲ್ಲಿ ನೀನ್ ರೆಡಿ ಆಗ್ಬಿಡು ಬೇಗ.
ಇಲ್ಲ, ಮಮ್ಮಿ ನನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡ್ತಾರೆ, ಅದಕ್ಕೆ ಮಮ್ಮಿನೇ ಮಾಡಬೇಕು. ಪಪ್ಪ,
ನನ್ ಮುದ್ದು ಕಂದಮ್ಮ. ಅರೆ ಏನಾಯ್ತು? ನೀನ್ ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಿದೆ ಕಂದ? ಏನಾಗಿದೆ?
ಪಪ್ಪ ನೋಡಿ, ತನು ಮತ್ತೆ ಅವರಮ್ಮ ರೆಡಿ ಆದ್ರು, ಹರ್ಷಿತಾ, ನೇಹ ಎಲ್ಲರೂ ರೆಡಿ ಆದ್ರು, ಆದ್ರೆ ನಾನು ಮಮ್ಮಿ ಇನ್ನೂ ರೆಡಿನೇ ಆಗಿಲ್ಲ. ಮತ್ತೆ ತಾನೇ ಹೇಳ್ತಾ ಇದ್ಲು ಅವಳಿಗೆ ಮತ್ತೆ ಅವರಮ್ಮಂಗೆ ಫಸ್ಟ್ ಪ್ರೈಸ್ ಬರೋದಂತೆ.
ಇಲ್ಲಿ ನೋಡು, ಇದು ಹೆಂಗ್ ಸಾಧ್ಯ ಆಗುತ್ತೆ? ಅರೇ ಫಸ್ಟ್ ಪ್ರೈಸ್ ಬೇರೆ ಯಾರಿಗೂ ಸಿಗೋದಿಲ್ಲ, ಬದಲಾಗಿ ನನ್ನ ಈ ಪ್ರಿನ್ಸೆಸ್ ಇದ್ದಾಳಲ್ಲ, ಇವಳ ಹಾಗೂ ಇವಳ ಮಮ್ಮಿಗೆ, ಅದೇ ಆ ಕ್ವೀನ್, ಇವ್ರಿಗೆ ಸಿಗುತ್ತೆ.
ನಿಮ್ಮಿಬ್ರು ಜೋಡಿ best of the best of the best.
ಅದು ಅಲ್ಲದೆ ಈ ವಿಷಯ ಇಲ್ಲಿ ಯಾರೊಬ್ರಿಗೂ ಗೊತ್ತೇ ಇಲ್ಲ.
ಪಪ್ಪ ಮಮ್ಮಿ ಕೇಳಿ ಅವರೆಲ್ಲಿ ಬರ್ತಾ ಇದ್ದಾರೆ ಅಂತ.
ಅರೆ, ನಾನು ಈಗ ತಾನೇ ನಿಮ್ಮ ಮಮ್ಮಿ ಹತ್ರ ಮಾತಾಡಿದೆ ಫೋನಲ್ಲಿ, ಅವ್ರು ಹೊರಟಿದ್ದಾರೆ, ಇಲ್ಲಿಗೇನೆ ಬೇಗ ಬೇಗ ಬರ್ತಾ ಇದ್ದಾಳೆ ನಿನ್ನ ಹತ್ರಕ್ಕೆ. ಹ್ಞೂ ಹೌದು, ಇವಳು ಡ್ಯಾನ್ಸಿಗೆ ಬೇಕಾಗಿರೋ ಪ್ರಾಪ್ಸ್ ಎಲ್ಲ ರೆಡಿ ಇದೆಯಾ?
ಹಾ,
ಮ್ಯಾಮ್ ಒಂದ್ ರೆಡಿ ಆಗೋದ್ ಬಿಟ್ಟು ಮಿಕ್ಕಿದ್ದೆಲ್ಲಾನು ರೆಡಿ ಆಗಿದೆ.
ವೆರಿ ನೈಸ್. ಇನ್ನೇ ನಾನು ಬಂದ್ಬಿಡ್ತಾಳೆ, I mean ನನ್ನ ಪ್ರಿನ್ಸಸ್ ಮಮ್ಮಿ ಕೂಡ ಬಂದ್ಬಿಡ್ತಾರೆ, ಎಲ್ಲ ಸರಿ ಹೋಗ್ಬಿಡುತ್ತೆ. ಓಕೆ, ನಾವು ಸ್ಮೈಲ್. ಎಸ್, ಹ್ಞೂ ಸರಿ, ರೆಡಿಯಾಗು ರೆಡಿಯಾಗು, ಹೋಗು ಹೋಗು ಬೇಗ ಹೋಗು.
ನಡಿ ನಡಿ ನಡಿ, ಬೇಗ ನಡಿ ನೀನು.